ಆ ದೇವ ಕೇಶವನು ತಾನೇ ಹರಿಗೋಲಾಗಿ ಶತ್ರುಗಳ ಭಯದಿಂದ ರಕ್ಷಿಸಲಿ ನಿಮ್ಮನೊಲಿದು.
ಆರ್ಯ ಮಹಾಶಯರಲ್ಲಿ ವಿಜ್ಞಾಪನೆ. ಓಹೋ ಓಹೋ, ನಾವು ವಿಜ್ಞಾಪಿಸುವುದರಲ್ಲಿ ತೊಡಗಿರುವಾಗಲೇ
ಗದ್ದಲವಾಗುವ ಹಾಗೆ ಕೇಳಿಸುವುದಲ್ಲ.
ಇರಲಿ, ನೋಡೋಣ. ನಿಲ್ಲಿ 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 ನಿಲ್ಲಿ.
ಸ್ವರ್ಗ ಗೋಸುಗ ತಮ್ಮ ತನುವನ್ನೇ ಯುಧಾಗ್ನಿ ಮುಖದಿ ಹೋಮವ ಮಾಡಲೆಳಿಸಿ ವಿಧ ವಿಧ ಶಸ್ತ್ರ ನಾಟಿ ಮದ್ದಾನೆಗಳ ದಂತಗಳ ತುದಿ ತೀಡಿ ಚೂರಾದ ಮೈಯಾಂತು ಒಬ್ಬರೊಬ್ಬರ ಶೌರ್ಯ ದೊರೆಗಲ್ಲಿನಂದದಲ್ಲಿ ಸುತ್ತುವರು ಭಟರು.
ಏನು ನಿಮಗೆ ಗೊತ್ತೇ ಇಲ್ಲದೆ ಧೃತರಾಷ್ಟ್ರನ ಕಡೆಯಲ್ಲಿ ನೂರು ಮಕ್ಕಳು ಮಡಿದು ದುರ್ಯೋಧನನೊಬ್ಬನೇ ಉಳಿದನು. ಯುಧಿಷ್ಠಿರನ ಕಡೆಯಲ್ಲಿ ಪಾಂಡವ ಕೃಷ್ಣರು ಮಾತ್ರ ಉಳಿದರು. ಸಮಂತ ಪಂಚಕವು ರಾಜರ ಶರೀರಗಳಿಂದ ಕಿಕ್ಕಿರಿದು ಹೋಗಿದೆ.
ಈ ಯುದ್ಧ ರಂಗದಲ್ಲಿ ಕುದುರೆಗಳ ಭೂಭುಜರ ಸಾಲ್ ಕಲಿತು ಬಣ್ಣ ಬಣ್ಣವ ಕಲಸಿ ಒಳಿದ ಚಿತ್ರದ ತೆರದಿ ಗೋಚರಿಸುತ್ತಿರುವರು.
ಓಹೋ, ಇಲ್ಲಿ ನೋಡಿ, ಭೀಮ ದುರ್ಯೋಧನರು ರಣರಂಗದಲ್ಲಿ ನಿಂತು ಸೆಣಸುತ್ತಿಹರು. ಇದನ್ನು ಅರಿತ ಭಟರು ಬೇಗ ಬೇಗನೆ ನಡೆದರು.
ವೈರವನು ಕುದಿಸುವೆಡೆ, ಒಲವನರಯು ಇಕ್ಕುವೆಡೆ, ಮಾಡಕಿದು ನೆಲ ಮನೆಯು ಭೂಮಿ ಬರು ಶೌರ್ಯವನ್ನು ಬೀರುವೆಡೆ, ಅಚ್ಚರಿಸಿರು ಮೆಚ್ಚುವ ಸ್ವಯಂವರ ಸಭೆಯು, ನೃಪರು ಕಡೆಗಾಲದಲ್ಲಿ ಪವಡಿಸುವ ವೀರಶಯನವು, ಸರ್ಗ ಕಡರುವ ದೊರೆಗಳಿಗೆ ಸೋಪಾನ ಮಾರ್ಗವಿದು, ಪ್ರಾಣಾಗ್ನಿ ಹೋಮಗಳ ಯಜ್ಞಗಳ ತಲೆಸೆಸುವ ಆಶ್ರಮವು ಗೋಚರಿಪುದು.
ಮಡಿದ ಆನೆಗಳು ಕುಸಿದ ಬೆಟ್ಟಗಳೋಲುವುವು.
ಅತಿ ರಥರಥರಾಗಿ ಸತ್ತು ಬಿದ್ದರು. ಬೆಂಗೊಡದೆ ಹೊಡೆದಾಡಿ ಹೊಡೆದಾಡಿ ಅಂತೆಸಗಿ ಇತ್ತೆಸಗಿ ಕಡೆಗೆ ಮಲಗಿದರು.
ಸೊಂಡಿಲೇ ಯೂಪಗಳು, ಬಾಣಗಳೇ ದರ್ಭೆಗಳು, ಆನೆಗಳ ಹೆಣಗಳ ಬಣವೆಗಳೇ ಚಯನಗಳು, ವೈರವೇ ಧಗಧಗಿಪ ಬೆಂಕಿಯುರಿ, ಧ್ವಜಗಳೇ ವಿಮಾನಗಳು, ಸಿಂಹನಾದವೇ ಮಂತ್ರ, ಹತರಾದ ಮಾನವರೇ ಪಶುಗಳೀ ಯುದ್ಧವೇ ಯಜ್ಞಬಹುದು.
ಇನ್ನೊಂದು ಸಂಗತಿಯನ್ನು ನೋಡಿ. ಒಬ್ಬರೊಬ್ಬರ ಬಾಣ ಕಸುವನ್ನೊಪ್ಪಿಸಿ ನೆಲದಿ ಉರುಳಿರುವ ದೊರೆಗಳನ್ನು ಮುತ್ತುತ್ತಿವೆ ಹದ್ದುಗಳು.
ಓಹೋ, ಮೊದಲಿಂದ ತುದಿವರೆಗೂ ಯುದ್ಧಕ್ಕೊದಗುವುದೆಂದು ಬಿಲ್ಲು ಬಾಣವ ತುಂಬಿ ಮೈ ಮರಿಯೊದಗಿಸಿದ್ದ ಸಿದ್ಧಪಡಿಸಿದ ಗಜವು ಶಸ್ತ್ರಶಾಲೆಯು ಪೊಂದುದು ಎಡೆ ಬಿಡದೆ ನಾರಾಜ ಬಾಣಗಳ ಮಳೆ ಸುರಿದು ಮೈ ಮರಿಯ ಕತ್ತರಿಸಿ ಆನೆಯಾಗಿದುದು.
ಮತ್ತೊಂದು ವಿಚಾರ ನೋಡು ಬನ್ನಿ. ಧ್ವಜದ ತುದಿ ಹಿಂದುರುಳಿ ಬಿದ್ದ ಹೂಗಳು ಬರಲು ಹಾರವಾಗಿರೆ. ಪತ್ನಿ ಸಾಯಕ ಹಿಡಿದು ಮಳೆ ತೊರಗಿರುವ ರಥಿಕರನ್ನು ಹೆಣ್ಣು ನರಿಗಳು ಹರ್ಷದಿಂದ ಕೆಳಗಿಳಿಸುವು ವಾಹನದಿಂದ. ಮನೆಯಳೆಯನನ್ನು ಬಂದು ನಾಯರು ಕೆಳಗಿಳಿಸುವಂತೆ.
ಓಹೋ, ಸಮರದಲ್ಲಿ ಮಡಿದು ಬಿದ್ದ ಆನೆ ಕುದುರೆಗಳ ಮತ್ತು ಮನುಷ್ಯರ ರಕ್ತದಿಂದ ನೆಲವೆಲ್ಲ ಕೆಸರಾಗಿ ಹೋಗಿದೆ. ಸುತ್ತಲೂ ಚೆಲ್ಲಿದಂತೆ ಹರಡಿ ಬಿದ್ದಿರುವ ವರ್ಮ, ಚರ್ಮ, ಚಾಮರ, ತೋಮರ, ಶರ, ಕುಂತ, ಕವಚ ಕಬಂಧಾದಿಗಳಿಂದ ಎಲ್ಲೆಡೆಯೂ ಕಿಕ್ಕಿರಿದು ಹೋಗಿದೆ. ಶಕ್ತಿ, ಪ್ರಾಸ, ಹಟಕ, ಪಿಂಡಿಬಾಲ, ಶೂಲ, ಮುಸಲ, ಮುದ್ಗರ, ವರಾಹಕರ್ಣ, ಕಡಯ, ಕರ್ಪಣ, ಶಂಕು, ರಾಶಿ, ಗದೆಯೇ ಮೊದಲಾದ ಆಯುಧಗಳಿಂದ ತುಂಬಿರುವ ಈ ಸಮಂತ ಪಂಚಕವು ಎಷ್ಟು ಭಯಂಕರವಾಗಿ ಕಾಣುತ್ತಿರುವುದು.
ಓಹೋ, ಇಲ್ಲಿ ನೋಡಿ, ನೆತ್ತರು ಹರಿಯುತ್ತಿದೆ ರಭಸದಿಂದ.
ಓಹೋ, ದೊರೆ ಮಡಿದು ಮರೆಯಾಗಿ ಸಾರಥಿಯು ಸರಿದೊರಗಿ ಬರಿಯ ರಥಗಳ ನೆಳೆದದೋ ಕುದುರೆಗಳು ಓಡುತ್ತಿವೆ, ಹಾರುತ್ತಿವೆ. ಮುಂಡ ಕೆಳಗುರುಳಿದರು ಮೊದಲಿನ ಅಭ್ಯಾಸವ ಬಿಡದೆ ಮುಂಡಗಳೋಡಿ ಮುಂದೋಡಿ ಬೀಳುವವು. ಮದಿಸಿದಾನೆಗಳೆಲ್ಲ ಮಾವಟಿಗರಿಲ್ಲದೆ ಮನಬಂದ ತೆರದಿಂದಲೆತ್ತಲು ಸೊತ್ತತೆ ಹವೋ.
ಮುದುಕ ಮುಕುಳದ ಹಾಗೆ ದೊಡ್ಡ ಕೆಂಗಣ್ಣುಗಳು, ದೈತ್ಯೇಂದ್ರ ಆನೆಯ ಅಂಕುಶದಂತೆ ಕೊಕ್ಕುಗಳು,
ಗಗನದಲ್ಲಿ ಜೋಲುತಿಹ ಹರಡಿದ ರೆಕ್ಕೆಗಳು, ದಿಪ್ಪಿಸುವ ಹದ್ದುಗಳು ಮಾಂಸವನ್ನು ಜೋಲಿಸುತ್ತಾ ಹಾರುತ್ತಿರೆ, ಹವಳಗಳ ಹಿಡಿ ಜಗ ರಂಜಿಸುವ ಬೀಸಣಿಗೆ ಎಂಬಂತೆ ತೋರುತಿಹವು.
ಭಾಸ್ಕರನ ಕರಕಿರಣವೆಲ್ಲವನ್ನು ತೋರುತ್ತಿರೆ. ಹಯನಾಗ ನರಪತಿಗಳುಡುಗಿ ಶರಣಾರಾಜ ಕುಂತ ತೋಮರ ಖಡ್ಗರಾಶಿಗಳಿಂದ ಕಿಕ್ಕಿರಿದ ರಣಭೂಮಿ ಗಗನದಿಂದುರುಳಿದ ನಕ್ಷತ್ರ ಮಂಡಲವ ತಾಳ್ದಂತೆ ಕಂಗೊಳುವುದು.
ಕ್ಷತ್ರಿಯರು ಕಲೆಗುಂದದೆ ಸುರಿಯುವ ಬೆವರಿಂಗಣದ ಕಣ್ದುಂಬಿ ವಿಂಟುಗಳು ಭಯವಿನಿತ್ತು ತೋರದೆಯೇ ಸ್ತನ ಪದ್ಮದಂದದಲ್ಲಿ ಕಂಪಿಸದೆ ರಂಜಿಸುವವು.
ಏನು, ಕ್ಷತ್ರಿಯರ ಮೇಲೆ ಮೃತ್ಯುವಿನ ಅಧಿಕಾರವೇ? ಸಂದೇಹವೇನು? ಅಲ್ಲ, ಹಾಗಲ್ಲ. ಖಾಂಡವದ ಹೊಗೆಯಿಂದ ರಂಜಿಸುವ ನೆರೆಯಂತೆ ಸಂಶಪ್ತಕನ ಮುರಿದು ನಿವಾತ ಕವಚ ಹರಣ ತುಪಹಾರದಿಂತಣಿದುದು ಸಗ್ಗುದ್ವೇಗವನ್ನು ತಗ್ಗಿಸಿದ ಗಾಂಡಿವದಿ ಶಿವನ ರಣದೊಳಗಂದು ಕಳೆದುಳಿದ ಕೂರುಂಬುಗಳ ಹೂಡಿ ದರ್ಪವನ್ನು ತೋರಿಸಿದ ಕ್ಷತ್ರಿಯರೆಲ್ಲರನ್ನು ಕೈಪಾರ್ಥ ನೋಡಿದನು ಮೃತ್ಯುಮುಖದಿ. ಓಹೋ, ಮೋಡಗಳು ಗುಡುಗುವವು, ವಜ್ರಪಾತಕ್ಕೆ ಸಿಲುಕಿ ಬೆಟ್ಟಗಳೊಡೆಯುವವು. ಎಡೆಯೊಡೆಯುತ್ತಾರ್ಪಟದಿ ನೆಲ ಬಿರಿದು ಬಾಯಿ ಬಿಟ್ಟು ಸೀಳುವುದು. ಬಿರುಗಾಳಿ ಬೋರ್ಗರೆದು ಕಡಲುಕ್ಕಿ ಮೊರೆದು ಬೇರ್ತೆರೆ ಎದ್ದೋ ಬಿದ್ದು ಬಂದರಗಿಯೇ ಮುಳುಗುವುದು. ಶಬ್ದವೇನೋ ಆಗಲಿ, ಇದೇನೋ ನೋಡೋಣ.
ಕುರಿಯದು ಕುಲಗಳ ಎರಡಕ್ಕೂ ದೇವತೆಗಳೆನಿಸಿದ ವ್ಯಾಸ, ಅಲಾಯುಧ, ಕೃಷ್ಣ, ವಿದುರರೇ ಮೊದಲಾದವರ ಎದುರಿಗೆ ದ್ರೌಪದಿಯ ಮುಡಿಯನ್ನು ಹಿಡಿದೆಳೆಸಿದ ಅವಮಾನದಿಂದ ಕೋಪಗೊಂಡ ಪಾಂಡವರ ಮಧ್ಯಮನೆನಿಸಿದ ಭೀಮಸೇನನಿಗೂ
ನೂರ್ವರು ತಮ್ಮಂದಿರ ವಧೆಯಿಂದ ಕುಪಿತನಾದ ಮಹಾರಾಜ ದುರ್ಯೋಧನನಿಗೂ ಗದಾಯುದ್ಧವು ಮೊದಲಾಯಿತು.
ದಿವ್ಯಾದ ಇಂದ್ರಗಂಧಾರ್ವದ ಷಂಡಲಾತ್ಮನ ಕರೆದು ದುರ್ಯೋಧನನ ಕ್ರೋಧ ಕುಳಿತು ಒಬ್ಬನೊಬ್ಬನು ಎದೆ ಒಡೆಯುತ್ತ ತೊಡೆಗಳ ಒಳಂಗಳದಿಂದ
ಏಳು ಬಿದ್ದು ಒಡಸೂಸಿದ ರಕ್ತದಿಂದ ನೆನೆದ ಮೈಯುಳ್ಳ ಈ ಪಾಂಡವನನ್ನು ನೋಡಿ ಹೃದಯ ತುಂಗಡಿ ಒಡೆದು ಕೆನ್ನೀರು ತರಿಸುವಂತೆ ಹೋಗುತ್ತಿದೆ. ಭುಜಗಳ ಬಿಗು ಮೈ ಕವಿಯುತ್ತಿದೆ. ಎಡೆಬಿಡದೆ ಸುರಿಸುರಿವ ರುಧಿರ ಧಾರೆಗಳಿಂದ ಭೀಮನೆದೆ ನೆನೆಯುತ್ತಿದೆ. ಶರೀರ ಒಡತದೊಳುಕ್ಕಿ ದೈವ ನೆತ್ತರು ತುಂಬಿ ಒಂದು ರಾಗಿಸುತ್ತಿರಲು ರಾಗಿ ಕಲಿಗದ ಮಳೆಗೆ ನೆನೆದ ಮೇಲುಗಿರಿಯನ್ನು ಪೋಡಿದ ಭೀಮ ಕಂಗಳಿಸುತ್ತಿರುವನು.
ಭೀಮ ಗದೆ ಬೀಸುವನು, ಬಾಗಿ ಬೊಬ್ಬಿರಿಯುವನು, ವೇಗ ಭುಜವನ ತೆಗೆವನವನ ಗುರಿ ಮುರಿಯುವನು, ಜಾರಿಗತಿಯಲ್ಲಿ ನಡೆವ ನೊಡನೊಡನೆ ಹೊಡೆಯುವನು. ನರಪತಿಯು ಶ್ರೀಕೃಷ್ಣನು, ಭೀಮನು ಬಲವಂತನು.
ಈ ವೃಕೋದರನು ಗೋದರ ಕೇಸರಿ ಸಂಗರದಿ ವಿಕ್ರಮದಿ ವೆದೆಯರಿಯಲರಿದೆನಿಪ ದೂರ ಧೀರ ಸಾಹಸಿಯು ನೆತ್ತಿಯಲ್ಲಿ ಕಿತ್ತುಕ್ಕುವ ರಕ್ತದಲ್ಲಿ ಮೈ ನೆನೆದು ಭೂಮಿಯಲ್ಲಿ ಬೀಳುತ್ತಿಹನು. ವಜ್ರಪಾತದಿ ಬೆಂದು ಸಡಲಿ ಸುರಿಯಲು ಧಾತು ಗಿರಿರಾಜನೆನಿಸಿರುವ ಹೇಮಕೂಟವು ನೆಲಕ್ಕೆ ಬೀಳುವಂತೆ ಬೀಳುತ್ತಿಹನು.
ಬಲವಾದ ಪೆಟ್ಟಿನಿಂದ ಅಂಗಂಗಳ ಬಿಗಿತಪ್ಪಿ ಬೀಳುತ್ತಿರುವ ಈ ಭೀಮಸೇನನನ್ನು ನೋಡಿ
ಬೆರಳ ಗಲ್ಲದಲ್ಲಿಟ್ಟು ಮೊಗೆದ ಮೇಗಡೆಗೆತ್ತಿ ವ್ಯಾಸ ಋಷಿ ವಿಸ್ಮಯದಿ ನಿಂದು ನೋಡುವನು.
ಅರ್ಜುನನು ಗಾಂಡೀವದ ಕಡೆಗೆ ಕೈ ಚಾಚಿದನು. ಶ್ರೀಕೃಷ್ಣ ಗಗನವನ್ನೇ ದೃಷ್ಟಿಸುತ್ತಲಿಹನು.
ಭಯವ ಬಿಡು ಭೀಮ. ಯುದ್ಧದಲ್ಲಿ ದೀನನನ್ನು ಕೊಲ್ಲಲಲ್ಲನು ಈ ವೀರ ಪುರುಷನು.
ಹೀಗೆ ಭೀಮಸೇನನು ಅಪಹಾಸ್ಯಕ್ಕೆ ಗುರಿಯಾದುದನ್ನು ಕಂಡು ಜನಾರ್ದನನು ಭೀಮ ತನ್ನ ತೊಡೆಯನ್ನು ಹೊಡೆದುಕೊಂಡು ಏನೋ ಒಂದು ಬಗೆಯ ಸನ್ನೆಯನ್ನು ಮಾಡುತ್ತಿರುವನು. ಮಾರುತಿಯ ಈ ಸನ್ನೆಯಿಂದ ಉರುಪುಗೊಂಡವನಾಗಿ ಉಪ್ಪುಗ ಉರಿ ಮಾಡಿ ಹಣೆಯ ಬೆವರನ್ನು ಕೊಡೆ ಕೈಯಿಂದ ನೆರೆಸುತ್ತಾ ಚಿತ್ರಾಂಗ ದಾಖ್ಯೆಯನ್ನು ತಲೆದ ತನ್ನೂರು ಗದೆಯ ತೋಳಲ್ಲಿ ಬಿಗಿ ಹಿಡಿದು ಸಿಂಹದೋಲು ಗೂಳಿಯೋಲು ಕೆಂಗಣ್ಣ ತಿರುಗಿಸುತ್ತ ಗರ್ಜಿಸುತ್ತ ನೆಲದಿಂದ ಮತ್ತೆ ಮೇಲೇಳುತ್ತಿರುವನು. ಮಗನ ದೈನ್ಯವನ್ನು ನೋಡಿ ವಾಯುದೇವನು ಮರುಗಿ ಮಿಗಿಲ ಒಲವನ್ನು ನೀಡಲು ಹದ ಪಡೆದನೆಂಬ ಭೀಮ ಚೇತನಗೊಂಡು ಗರ್ಜಿಸುತ್ತಲೇ.
ಆ!
ಮತ್ತೆ ಗದಾ ಯುದ್ಧವು ಮೊದಲಾಯಿತು. ಅಂಗೈ ನೆಲಮುಚ್ಚಿ ಬಾಹುಗಳ ನಪ್ಪಳಿಸಿ ಹಲ್ಲು ಮುಡಿಯನ್ನು ಕಚ್ಚಿ ಕ್ರೋಧ ಮೇಲುಕ್ಕುತ್ತಿರೆ ದುಃಖವನ್ನು ಮೊರೆಯುತ್ತ ವಿಕ್ರಮದ ಸೊಕ್ಕಿನಲ್ಲಿ ಧರ್ಮವನ್ನು ಕಡೆಗಣಿಸಿ ಮಲ್ಲ ಸಮಯ ಮೀರಿ ಪಾಂಡುತನೆಯರು ತನ್ನ ಗದೆಯಿಂದ ಕುರುಪತಿಯ ತೊಡೆಯನ್ನಪ್ಪಳಿಸಿದನು.
ಮೋಸ! ಮೋಸ! ಮೋಸ!
ಕಾಳಿಂದಿಯಂತಹ ಬೇರೆಗಿಲಿದು ರಿಪುಬಲ ಪ್ರಾಣ ಚುಪಾರ ತಕ್ಷಣೆಯಿಂದ ತಡೆದಿರುವ ನೇಗಿಲಿದು. ಇದರಿಂದ ಮೇಲೆತ್ತಿ ಬೆವರು ರಕ್ತಗಳಿಂದ ನೆನೆದು ಹದವಾಗಿರುವ ಭೀಮಸೇನನ ಅರಳಿನೆದೆಯೊಳಗೆ ನಾಟುವೆನು.
ಸೈರಿಸಬೇಕು ಪೂಜ್ಯರು, ಸೈರಿಸಬೇಕು.
ಈ ಸ್ಥಿತಿಯಲ್ಲಿದ್ದರೂ ಬಳಲಿ ತಪ್ಪಿಸುತ್ತಿರುವ ದುರ್ಯೋಧನನು ನನ್ನನ್ನು ಅನುಸರಿಸಿ ಬರುತ್ತಿರುವನು. ಯುದ್ಧ ಜಂತರ ಮುಸಿದಂತೆ ಬಿಸು ನೆತ್ತರಿಂ ನೇದು ಐರಂದಿಬುದು ತೋಳು ನೆಲದಲ್ಲುರುಳಿ ಧೂಳು ಕವಿದು ನೆಸಗೆಂಬ ತೋರುವು. ಕೌರವರು ಮತ್ತೊಮ್ಮೆ ಮಕ್ಕಳ ನಡುವಂತೆ ತೋರುತ್ತಿಯನು. ದೇವರಾಕ್ಷಸರನ್ನು ಕಡಲ ಕಳೆದ ಬಳಿಕ ಬೆಟ್ಟದಿಂದಲೇ ಬಿಚ್ಚಿ ಕಳುಹಿಸಲು ಸಾಗರದಿ ಎಡೆ ಗಡನನೆದು ಬಲು ಬಳಲಿ ಮುಂಬರಿದ ವಾಸುಕಿಯನ್ನನುಸರಿಸಿ ಬರುತ್ತಿರುವನು ಕುರುರಾಜನು.
ಸಮಯ ವ್ಯವಸ್ಥೆಯನ್ನು ಮೀರಿ ಭೀಮನು ಒಡೆದ ಗದೆಯ ಗಾಯದಲ್ಲೆನ್ನ ತೊಡೆ ಮುರಿದುದೀಗ ಅರೆ ಜೀವದಿಂದಿರುವ ದೇಹವನ್ನು ಭೂಮಿಯಲ್ಲಿ ಕೈಯೂರಿ ತೋಳ್ಬಲದಿ ನಡೆವೆನು. ಸೈರಿಸಬೇಕು ಪೂಜ್ಯರು, ಸೈರಿಸಬೇಕು. ಬಲದೇವ, ಬಿಟ್ಟು ಬಿಡಿ ರೋಷವನು. ಬದುಕಿರಲಿ ಆ ಪಾಂಡವರು. ಮುಗಿದಿದಿಂದಿಗೆ ಎನ್ನ ವೈರ, ಮುಗಿದ ಕದನ ಕತೆ, ಮುಗಿದಿದಿಂದಿಗೆ ಎನ್ನ ಇರುವು.
ದುರ್ಯೋಧನ, ಒಂದು ಗಳಿಗೆ ಮಟ್ಟಿಗೆ ಮನಸ್ಸನ್ನು ಬಿಗಿಡಿದಿರು.
ಮಾಡುವುದೇನು?
ಏ ಕೇಳು, ನೇಗಿಲ ಮೊನೆಯಿಂದ ಪಾಂಡವರನ್ನು ಸ್ವರ್ಗಕ್ಕೆ ಕಳುಹುವೆನು, ನಿನ್ನ ಅನುಸರಣ ಮಾಡಿ.
ಆಗದು ಪೂಜ್ಯ.
ಹಾಗೆನ್ನಲಾಗದು. ಭೀಮ ಪುಂಡುದ್ದ ನಡೆಸಿ ಕದನದಲ್ಲಿ ನಾನೊಬ್ಬ ಉಳಿದು ಫಲವೇನು?
ನನ್ನ ಕಣ್ಣೆದುರಲ್ಲಿಯೇ ನಿನ್ನನ್ನು ವಂಚಿಸಿದರೆಂದು ನನಗೆ ರೋಷ ಉಂಟಾಯಿತು.
ನನ್ನನ್ನು ವಂಚಿಸಿದರೆಂದು ಪೂಜ್ಯರು ಭಾವಿಸುವಿರಾ?
ಸಂದೇಹವೇನು?
ಕೇಳಿ, ನನ್ನ ಪ್ರಾಣಗಳಿಗೆ ತಕ್ಕ ಬೆಲೆ ಸಂದಿರುವಂತೆಯೇ ನನಗೆ ತೋರುತ್ತಿದೆ. ಏಕೆಂದರೆ ಉರಿಮಸಗಿ ಸುಡುವರೆಗೂ ಮನೆಯಿಂದ ಹೊರ ಹೊರಟು ಬಂದದ್ದು ಮೊದಲಾಗಿ ಬುದ್ಧಿ ಬಲವೆಲ್ಲ ಬೀರಿ ಹರಣವ ಒರೆದು ಯುದ್ಧದಲ್ಲಿ ಬಲದೂರಿ ವನದಲ್ಲಿ ಹಿಡಿಂಬ ರಾಕ್ಷಸನ ಸುವನಾರಿಸಿದ ಭೀಮನಿಗೆ ನಾನಿಂದು ಸೋತರೆಂದೆನಿಸಿದಿರಾ? ಇಲ್ಲ, ಛಲದಿ ಸೋಲುವನಲ್ಲ, ನಾ ಸೋತುದಿಲ್ಲ, ಈ ದುರ್ಯೋಧನ ಎಂದಿಗೂ ಸೋಲುವುದಿಲ್ಲ.
ಭೀಮಸೇನನು ನಿನ್ನನ್ನು ಯುದ್ಧದಲ್ಲಿ ವಂಚಿಸಿ ಈಗಲೂ ಬದುಕಿರುವನು.
ಭೀಮಸೇನನು ನನ್ನನ್ನು ವಂಚಿಸಿದರೆ
ಹಾಗಾದರೆ ನಿನ್ನನ್ನು ಈ ಸ್ಥಿತಿಗೆ ತಂದವರ್ಯಾರು?
ಕೇಳಿ ಗುರುದೇವ, ಕೇಳಿ. ಪಾರಿಜಾತವ ತಂದು ಸುರಪತಿಯ ಗರ್ವವನ್ನು ಮುರಿದವನು, ದಿವ್ಯ ಸಾಸಿರ ವರ್ಷ ಸಾಗರದ ನೀರಿನಲ್ಲಿ ಲೀಲೆಯಿಂದ ಪವಡಿಸಿದ ಶ್ರೀಹರಿಯು ಸರ್ವಲೋಕ ಪ್ರಿಯನು ಆ ಭೀಮನ ಗದೆಯೊಳಗೆ ತಾನಡಗಿ ನಿರ್ವ್ಯಾಜ ಯುದ್ಧವನ್ನು ಮೆಚ್ಚಿರುವ ನನ್ನನ್ನು <laughs> ಇಂದು ಮೃತ್ಯುವಿಗೆ ಕೊಟ್ಟಿರುವನು.
ಕಂದ!
ಮಗನೇ!